ಅವರಿಗೆ ಧನ್ಯವಾದಗಳು ಅರ್ಪಿಸಬೇಕು. ಇಲ್ಲಿ ಏನ ಮಸಮನಾಳದವರು ಮೂರು ಪದ್ಯ ಹಾಡ್ರಿ. ಮೊದಲಿಗೆ ಯಾವ ಹಾಡ್ರಿ? ಜ್ಞಾನಯೋಗಾಶ್ರಮ ಸಿದ್ದೇಶ್ವರ ಬುದ್ಧಿದೇವರ ಮೇಲೆ ಎಲ್ಲ ಲಿಂಗಂದು, ಆ ನಂತರ ಬಸವಣ್ಣವರ ವಚನ, ನೀನು ಒಲಿದರೆ ಕೊಡದು ಕೊಂಡರುವಯ್ಯ ಅಂದ ಸಂಗಮನಾಥ ಭೌತ ಸುಕೃತಾತಿ ಜೋಡಿ ಮನನ ವಿಠಲಾತಿ ಅವರಿ. ಎಲ್ಲಿಂದ ಸಂಗಮ? ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಅಲ್ಲಿಂದ ಇವತ್ತ ಅವರ ಭಾಗ್ಯ ಆ ಭಗವಂತ ಇಲ್ಲಿ ಬಂದ ಅವರ ಆಗಮಿಸಬೇಕಾಗಿತ್ತು ಅಂದ್ರ ಭೌತ ಸುಕೃತಾತಿ ಜೋಡ ಮನೋನು ವಿಠಲಾತಿ ಅವರಿ ಅಂತ ಹೇಳಿ ಆ ಸಂಗಮನಾಥ ಇವತ್ತು ಈ ವೇದಿಕೆ ಮೇಲೆ ಮುಂಭಾಗದಲ್ಲಿ ಕೂತಂತ ಗುರುಗಳಿಗೆ ಅನಂತ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ಯಾರು ನಿಮಗೆ ನಡೀತು ಹೋಗುದಾಗಲಿಲ್ಲ ಅಂದ್ರ ಇಲ್ಲೇ ಅವರ ದರ್ಶನ ತಗೊಂಡು ನೀವು ಪುನೀತರಾಗ್ಬೇಕು.
ಇದ್ರಿಬೇಕ್ರಿ.
ಗಪ್ರಿ ಒಂದ್ ಎರಡು ನಿಮಿಷ ಇರ್ಲಿ ಗಪ್ರಿ. ಸಾವನ ಬರೇ ದಣಿಗೆ ಮಾಡಬೇಡ್ರಿ, ದಣಿಗೆ ಮಾಡ್ರಿ ಆಗುದೇನ. ಈಗ ಎಲ್ಲ ಮಂದಿ ಎದ್ದು.